ಅದೇ ರೀತಿಯಾಗಿ ಈ ಪ್ರವೇಶನ ಏನಂದ್ರೆ ಇದಕ್ಕೆಲ್ಲ ಬಹಳಷ್ಟು ಖರ್ಚು ಹೋಗ್ತಿರುತ್ತೆ. ಹೀಗಾಗಿ ಆದಷ್ಟು
ನಂತರ ಆ ಯಮನಪ್ಪನ ದೇಹದಲ್ಲಿ ಕರಿಯಪ್ಪ ತಾತ ಪ್ರವೇಶ ಆಗಿ ಆತನ ಮುಖಾಂತರ ಕಡ್ಡಿ ಹಚ್ಚಿ ಆ ದೀಪ ಹತ್ತಿದ್ರೆ ನೀರು ಹಾಕಿದ ಪ್ರಣತೆಯಲ್ಲಿ ದೀಪ ಹತ್ತಿತ್ತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. PATIL NEWZ ALERTಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ತಾಲೂಕಿನ ಹಾಲಾಪೂರ ಗ್ರಾಮದ ಘನಮಹಿಮ ಶ್ರೀ ಗುರು ಕರಿಯಪ್ಪ ತಾತನವರ ಜಾತ್ರಾ ಮಹೋತ್ಸವವು ನಾಗರ ಪಂಚಮಿಯಂದು ಬೆಳಿಗ್ಗೆ ಶ್ರೀ ಕರಿಯಪ್ಪ ತಾತನ ಗದ್ದುಗೆಗೆ ರುದ್ರಾಭಿಷೇಕ, ದೇವರ ಮನೆಯಿಂದ ಕಳಸ, ಡೊಳ್ಳು, ಭಜನೆ, ಮಂಗಳವಾದ್ಯಗಳೊಂದಿಗೆ ದೇವಸ್ಥಾನಕ್ಕೆ ಬರುವುದು, ನಂತರ ಮಹಾಪ್ರಸಾದ ಜರುಗುತ್ತದೆ. ಸಂಜೆ 6 ಗಂಟೆಗೆ ಮಹಾರಥೋತ್ಸವ ವಿಜೃಂಭಣೆಯಿಂದ ನಡೆಯುತ್ತದೆ. ಇದೇ ವರ್ಷ ನೂತನವಾಗಿ ನಡೆದ ಘನಮಹಿಮ ಲೀಲಾಮೃತ ಶ್ರೀ ಕರಿಯಪ್ಪ ತಾತನವರ ಪ್ರವಚನ ನಡೆಯುತ್ತದೆ. ಪ್ರವಚನಕಾರರಾಗಿ ಶ್ರೀ ದೇವಣ್ಣ ಸಾಹುಕರ್ ಕಾನಿಹಾಳ, ಸಂಗೀತ ಮಾರುತೇಶ ಶಿಕ್ಷಕರು, ತಬಲ ಶಿವರಾಜ ಕವಿತಾಳ ಇವರಿಂದ ನಡೆಯುತ್ತದೆ ಎಂದು ನಾಗೇಶ ನಾಯಕ ಪೂಜಾರಿ ಮತ್ತು ರಾರಾಯಪ್ಪ ಪೂಜಾರಿ ತಿಳಿಸಿದರು. ದೈವ ಪುರುಷ ಗುರು ಕರಿಯಪ್ಪ ತಾತನವರ ಮೂಲತಃ ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪ ತಾಲೂಕು ಹಚ್ಚೊಳ್ಳಿ ಗ್ರಾಮದವರು. ತಂದೆ ರಾಯಪ್ಪ, ತಾಯಿ ಹಂಪಮ್ಮ ಒಡಲಲ್ಲಿ ಜನಿಸಿದರು. 12ನೇ ವಯಸ್ಸಿನಲ್ಲಿ ಬಾಲಕನಾಗಿರುವಾಗ ಕಾಡಸಿದ್ದಯ್ಯಪ್ಪ ಸಂಗಡಿಗರೊಂದಿಗೆ ಮನೆಯವರಿಗೆ ಹೇಳದೆ ಮನೆ ಬಿಟ್ಟು ಹೋದರು. ಮರಳಿ ಮದುವೆ ವಯಸ್ಸಿಗೆ ಪುನಃ ಹಚ್ಚೊಳ್ಳಿ ಗ್ರಾಮಕ್ಕೆ ಬಂದರು. ಬಹಳ ದಿನಗಳ ನಂತರ ಮನೆಗೆ ಬಂದ ಮಗನನ್ನು ನೋಡಿ ತಂದೆ ತಾಯಿಗಳು ಖುಷಿಪಟ್ಟರು. ನಂತರ ಯಂಕಮ್ಮ ಎನ್ನುವ ಹೆಣ್ಣು ಮಗಳ ಜೊತೆ ಮದುವೆ ಮಾಡಿಸಿದರು. ಮದುವೆ ಸಂಸಾರ ನಡೆಯಿತು. ಒಂದು ದಿನ ಹೊಲ ಕೆಲಸಕ್ಕೆ ಹೋಗಿದ್ದ ಕರಿಯಪ್ಪ ತಾತ ಮನೆಗೆ ಬರಲಿಲ್ಲ. ಮುಂದೆ ಸಂಸಾರ ತ್ಯಜಿಸಿ ನಾರದಗಡ್ಡೆ ಮಠಕ್ಕೆ ಬಂದು ಮಠದಲ್ಲಿ ಸೇವೆ ಮಾಡುತ್ತಾ ಭಂಡಾರಿ ಗಿರಿಯಪ್ಪನವರ ಮಾತಿನಂತೆ ರಾಯಚೂರು ಜಿಲ್ಲೆಯ ಕಲ್ಮಾಲಕ್ಕೆ ನೆಲೆಸಿದರು. ಅಲ್ಲಿಂದಲೇ ಹಾವು, ಚೇಳು, ವಿಷಜಂತು ಕಡಿದು ಸಾಯುವವರನ್ನು ಬದುಕಿಸುವ ಮೃತ್ಯುಂಜಯರಾದರು.
ಅಲ್ಲಿಂದ ಹಾಲಾಪುರ ಗ್ರಾಮದ ದೈವ ಸಂಪನ್ನ ಯಮನಪ್ಪ ತಳವಾರ ಕನಸಿನಲ್ಲಿ ಕರಿಯಪ್ಪ ತಾತ ಹಾವಿನ ರೂಪದಲ್ಲಿ ಬರುತ್ತಿದ್ದ. ಯಮನಪ್ಪ ತಳವಾರ ಯಾವಾಗಲೂ ಬೇವಿನ ಮರದಲ್ಲಿ ಹುತ್ತ ಬೆಳೆಯುತ್ತಿತ್ತು. ಅದರಲ್ಲಿ ಹಾವಿನ ರೂಪದಲ್ಲಿ ಕರಿಯಪ್ಪ ತಾತ ನೆಲೆಸಿದ್ದ ಎನ್ನುವ ನಂಬಿಕೆ ಇತ್ತು. ಮುಂದೆ ಊರಿನ ಮುಖಂಡರಾದ ಶಂಕರಪ್ಪ ಗೌಡ ಚೇರ್ಮನ್ ಹತ್ರ ಹೋಗಿ, ನನಗೆ ಕರಿಯಪ್ಪ ತಾತ ಕನಸಿನಲ್ಲಿ ಬರುತ್ತಾನೆ ಮತ್ತು ನನಗೆ ಹಾವಾಗಿ ಕಾಣಿಸುತ್ತಾನೆ ಎಂದು ಹೇಳಿದಾಗ ಶಂಕರಪ್ಪ ಗೌಡ ಚೇರ್ಮನ್ ಮತ್ತು ಗ್ರಾಮಸ್ಥರು ಬಂದು ಬೇವಿನ ಮರದಲ್ಲಿ ರಾತ್ರಿ ಭಜನೆ ಏರ್ಪಡಿಸಿದಾಗ ಯಮನಪ್ಪ ತಳವಾರ ನೀರಿನಲ್ಲಿ ದೀಪ ಹಚ್ಚಿ ಇಡೀ ರಾತ್ರಿ ದೀಪ ಉರಿಸುತ್ತಾರೆ. ಮಧ್ಯರಾತ್ರಿ ಹಾವಿನ ರೂಪದಲ್ಲಿ ಕರಿಯಪ್ಪ ತಾತ ಪ್ರತ್ಯಕ್ಷರಾಗಿ ಎಲ್ಲರಿಗೂ ಕಾಣುತ್ತಾನೆ. ಯಮುನಪ್ಪ ತಳವಾರ ಮೈಮೇಲೆ ಹೋಗಿ ಈಗಿರುವ ಬೇವಿನ ಮರದಲ್ಲಿ ಲೀನವಾಗುತ್ತಾನೆ. ಇದನ್ನು ಪ್ರತ್ಯಕ್ಷವಾಗಿ ಕಂಡ ಗ್ರಾಮದ ಮುಖಂಡರಾದ ಯೋಗೇಶರಾವ್ ದೇಸಾಯಿ, ಶಂಕರಪ್ಪ ಗೌಡ ಚೇರ್ಮನ್, ಬಸವಣ್ಣ ಸಾಹುಕಾರ್, ಶಂಕರಪ್ಪ ಗೌಡ ಮಾಲಿ ಪಾಟೀಲ್, ಮಲ್ಲಯ್ಯ ಸ್ವಾಮಿ ಕಾಳಹಸ್ತಿಮಠ ಮುಖಂಡರ ನೇತೃತ್ವದಲ್ಲಿ 1958ರಂದು ಕರಿಯಪ್ಪ ತಾತನವರ ಗುಡಿ ನಿರ್ಮಿಸಿ ಜಾತ್ರೆ ಆರಂಭವಾಯಿತು. ನಂತರ 2006ರಲ್ಲಿ ಮೊದಲಿಗೆ ಜಾತ್ರೆಗೆ ಬರುವ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ನಡೆಯಿತು. ಹಾಗೆ ಕಳೆದ ವರ್ಷದಿಂದ ಪ್ರತಿ ಅಮಾವಾಸ್ಯೆಗೆ ಭಕ್ತರು ಸ್ವ ಇಚ್ಛೆಯಿಂದ ದಾಸೋಹ ಸೇವೆ ಮತ್ತು ಅಡುಗೆ ಸಾಮಾನುಗಳನ್ನು ಕೊಡುತ್ತಿದ್ದಾರೆ. ಇದೇ ವರ್ಷ ನೂತನವಾಗಿ ಶ್ರೀ ಗುರು ಕರಿಯಪ್ಪ ತಾತನವರ ಲೀಲಾಮೃತ ಪ್ರವಚನ ಕಾರ್ಯಕ್ರಮ ನಿತ್ಯ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ.
ನಿಮ್ಮ ಹೆಸ್ರೇನು ರೀ?
ನಮ್ಮ ಹೆಸರು ನಾಗೇಶ್ ಪೂಜಾರಿ. ನಮ್ಮ ಹೆಸರು ನಾಗೇಶ್ ಪೂಜಾರಿ.
ಹಾಂ, ಈ ಗುಡಿ ಪೂಜೆ ನೀವೇ ಮಾಡ್ತೀರಾ?
ಗುಡಿ ಪೂಜಾರಿ ಮೊದಲು ನಮ್ಮ ಮಾವ ಮಾಡ್ತಿದ್ರು, ಯಮನಪ್ಪ ಪೂಜಾರಿ ಅಂತ.
ಹ್ಞೂ ರೀ.
ಆತ ಆದ ಮಾತ್ರ ಪೂಜಾರಿ ಮೂಲಿಗೆಮ್ಮ ಅಂತ ಆಯ್ತು ನಮ್ಮ ಅತ್ತಿ ರೀ. ನಮ್ಮ ಅತ್ತೆ ಆದ್ಮ್ಯಾಗ ನಾ ಮಾಡಕತ್ತೀವಿ. ಈಗ 16 ವರ್ಷ ಆಯ್ತು.
ಹ್ಞೂ
ಈಗ ನಾವು ಪಾವು ಕೊಡೋದು ಇದೆಲ್ಲ ಪಾವನ ಆತೈತ್ರಿ.
ಹ್ಞೂ
ನೀರು ಪಾರು ಕೊಡ್ತೀವಿ. ಸುತ್ತ 4-3 ಸುತ್ತ ಗುಡಿ ಸುತ್ತ ಹಚ್ಚಾರ, ಎಲ್ಲ ಪಾವನ ಆತೈತ್ರಿ ಅಂತ ನಾವು ಈಗ ನಾಗೇಶ್ ಪೂಜಾರಿ ನಾವು ಆಯ್ತು ಈಗ ನಾವು ಪೂಜಾರಿ ಈಗ ಸದ್ಯ ಅದು ಸೇವೆ ನಾವು ಮಾಡಕತ್ತೀವಿ.
ಯಮನಪ್ಪ ತಳವಾರ ಅವ್ರು ನೀವೇನಾಗ್ಬೇಕು ರೀ?
ನಮ್ಗೆ ಹಳೆ ಆಗ್ಬೇಕ್ರಿ, ನಾನು ನಮ್ಮ ಮಾವ ಆಗ್ಬೇಕ್ರಿ.
ಹ್ಞೂ ಅವರಿಗೆ ಕರಿಯಪ್ಪ ತಾತನವರು ಭಾಳಷ್ಟು ಆಶೀರ್ವಾದ.
ಇದಾದ್ರೆ ಈಗ ಅವರಿಗೆ ಊರು ದೈವ ಅಂದು ಒಂದು ಹೆಸರು ಇದ್ದಿದ್ದರೆ ಕರಿಯಪ್ಪ ತಾತ ಅವರಿಗೆ ಇದಾದ್ರೆ ಅವರಿಂದ ಹೊಲ್ತು ಈಗ ನಾಗಮನೆ ಇದಾಗೈತ್ರಿ.
ಹ್ಞೂ ಹ್ಞೂ
ಪೂಜೆ ಅವರಿಂದ ಈಗ ಸ್ಟಾರ್ಟ್ ಆಗೈತ್ರಿ.
ಅಂದ್ರೆ ಪೂಜೆ ನೀವೇ ಮಾಡ್ತೀರಿ ಈಗ?
ಈಗ ಪೂಜೆ ನಾವು ಮಾಡ್ತೀವಿ, ಮೊದ್ಲು ಅವರ ಮಾಡ್ತಿದ್ರು, ಈಗ ನಾವು ಮಾಡ್ತೀವಿ.
ನಿರಂತರ ಸೇವೆ ಎಲ್ಲ ನೀವೇ ಮಾಡ್ಕೊತ ಪೂಜೆ ಮಾಡಕ್ಕೆ ಎಷ್ಟು ವರ್ಷ ಆಯ್ತು ನೀವೀಗ?
ನಾವು 16 ವರ್ಷ ಆಯ್ತು ರೀ.
ಅಲ್ಲ, ಅಮಾಸೆ ಅಮಾಸೆಗೆಲ್ಲ ಭಕ್ತರು.
ಭಾಳ ಬರ್ತಾರೆ ಭಕ್ತರು, ಭಾಳ ಐತ್ರಿ ಎಲ್ಲ ಕಡೆಗೆ. ನಾವು ತೋಳು ಮುಟ್ಟ ಸುತ್ತಮುತ್ತ ಜನರೆಲ್ಲ
ಮತ್ತೇನ್ರಿ ಗುಡಿ ವಿಶೇಷ ಇಲ್ಲಿ ಏನನ್ನ ಮತ್ತೆ ಕಾರ್ಯಕ್ರಮ ಇತ್ತೀಚೆಗೆ ಏನಾದ್ರು ನಡೆದವ?
ಏನಿಲ್ರಿ, ಎಲ್ಲ ಸ್ವಲ್ಪ ಹುಳ ಮುಟ್ಟಿದವರಿಗೆ ಊಟ ಪ್ರಸಾದ ಅನ್ನ ಪ್ರಸಾದ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಅಮಾಸೆ ಅಮಾಸೆ ದಾಸೋಹ ಐತೆ, ಶ್ರಾವಣದಾಗ ಪ್ರಸಾದ ಕೊಡ್ತಾರೆ.
ಹ್ಞೂ ನಿಮ್ಮ ಹೆಸರೇನ್ರಿ?
ರಾರಯ್ಯಪ್ಪ.
ಸರಿ. ನೀವು ಗುಡಿಗೆ ನಿಮ್ದೇನು ಸೇವೆ?
ನಮ್ದು ಏನಿಲ್ರಿ ಸೇವಾ, ಅಪ್ಪಲಿದ್ದ ಕಳಸ ನಾವು ಅಲ್ಲಿದ್ದ ಆತ ತರ್ತದ್ರಿ.
ಹ್ಞೂ.
ಈಗ ಯಮನಪ್ಪ.
ನಿಮ್ಮ ತಂದೆ ಹೆಸರು ರೀ? ಹಾಂ, ಅವ್ರು ಹೆಂಗೆ ಗುಡಿಗೆದು ಎಲ್ಲ?
ಈಗ ಗುಡಿಗೆ ಹಂಗ ಇಲ್ರಿ, ಹಿಂಗ ಬಳಗನೂರಿಗೆ ತೋರ್ಸ್ಕೊಂಬರಕ್ಕೆ ಹೋಗಿದ್ರಿ.
ಹ್ಞೂ.
ಅಲ್ಲಿಗೆ ಹೋಗಿ ಆತ ನೆಬ್ಸ್ಕೊಂಡು ಕರ್ಕೊಂಬಂದದ್ದೆ ಈತ ನಾಗಪ್ಪರು.
ಯಾರು ಕರ್ಕೊಂಬಂದಾರ್ರಿ? ಹ್ಞೂ
ಕರೆಪ್ಪ ತಾತ ಕರ್ಕೊಂಬಂದು ಎಲ್ಲ ಜಡ್ಡ ಓದ್ತ್ರಿ, ಎಲ್ಲ ಓದ್ತ್ರಿ.
ಹ್ಞೂ ಹ್ಞೂ
ಆತ ಹಿಂಗ ಮತ್ತೆ ತೀರ್ಕೊಂಡ ಮೇಲೆ ಈಗ ನಾವು ಆತ ಮಗರು, ಈಗ ನಾವು ರಾರಯ್ಯ ಪೂಜಾರಪ್ಪ ಈಗ ಇದು ಮಾಡಕತ್ತೀವಿ.
ಹ್ಞೂ. ನಿಮ್ಮ ಹೆಸರು ರಾರಾಯ ಪೂಜಾರಿ. ಈಗ ನಿಮ್ಮಂತಿಂದ ಏನು ಸೇವೆ ಈಗ ಗುಡಿಗೆ ಕರಿಯಪ್ಪ ಅಂತ ನಿಮ್ಮಂದ ಏನು ಸೇವೆ ಮಾಡ್ತಾರೆ ನೀವು?
ನಾವು ಕರಿಯಪ್ಪ ತಾತನ ಕಳಸ ಓದ್ತೀವ್ರಿ,
ಹ್ಞೂ ಹ್ಞೂ
ಎಲ್ಲ ಭಕ್ತರ
ಆ ಸೇವೆ ಮಾಡ್ತೀವಿ, ಭಕ್ತರು ಬರ್ತಾರೆ, ಎಲ್ಲ
ಹ್ಞೂ ಹ್ಞೂ
ಈಗೆಲ್ಲ ಸೇವೆ ನಮ್ಮ ಮಂದಿ ಎಲ್ಲ
ಎಲ್ಲ ಓದ್ತೀವಿ.
ಹ್ಞೂ. ಪ್ರತಿ ವರ್ಷ.
ಪ್ರಥಮದಲ್ಲಿ ಸದ್ಗುರುನಾಥನ ಪಾದಾರವಿಂದಗಳಿಗೆ ಪಡಮಾಡುತ್ತಾ ಈ ಕ್ಷೇತ್ರದ ಆರಾಧ್ಯ ದೇವನಾದ ಕರಿಯಪ್ಪ ತಾತನವರ ಗದ್ದುಗೆಗೆ ಮಣಿಯುತ್ತಾ, ವಿಶೇಷವಾಗಿ ನಾವು ಕಾನ್ಯಾಳ ಗ್ರಾಮದ ಒಂದು ಆಧ್ಯಾತ್ಮಿಕ ಸಂಸ್ಕೃತಿಯ ಮನೆತನದವರು. ನಾವು ದೇವಣ್ಣ ಸಾಹುಕಾರ ಸಾಕಿನ ಕಾನ್ಯಾಳ ಆಧ್ಯಾತ್ಮಿಕ ಚಿಂತಕರು ಅನ್ನತಕ್ಕಂಥ ಒಂದು ನಮ್ಮ ಸಂಸ್ಕಾರದೊಂದಿಗೆ ಅನೇಕ ವರ್ಷಗಳ ನಂತರ ಎಲ್ಲ ಗ್ರಾಮಗಳಲ್ಲಿ ಪುರಾಣ, ಪ್ರವಚನ, ಸತ್ಸಂಗ ಇವೆಲ್ಲ ಮಾಡ್ಕೊಂತ ಬಂದಿರತಕ್ಕಂಥ ಒಂದು ಮನೆತನ ನಮ್ಮದು. ಈ ವರ್ಷ ಈ ಒಂದು ಹಾಲಾಪುರ, ಮಸ್ಕಿ ತಾಲೂಕು ಹಾಲಾಪುರ ಗ್ರಾಮದಲ್ಲಿ ವಿಶೇಷವಾಗಿ ಪ್ರತಿ ವರ್ಷ 50 ವರ್ಷ 70 ವರ್ಷದಿಂದನೂ ಕೂಡ ಜಾತ್ರಾ ನಡೀತಾನೆ ಬಂದಿದೆ. ಆ ಯಾವ ಜಾತ್ರಾ ನಿಮಿತ್ತವಾಗಿ ಈ ವರ್ಷ ಅದರಲ್ಲಿ ಹಾಲಾಪುರದಲ್ಲಿ ಪ್ರಪ್ರಥಮವಾಗಿ ಕರಿಯಪ್ಪ ತಾತನ ಜೀವನವನ್ನು ಕುರಿತು ಆ ಘನಮಹಿಮ ಕರಿಯಪ್ಪ ತಾತನ ಲೀಲಾಮೃತ ಅನ್ನತಕ್ಕಂಥ ಒಂದು ಪ್ರವಚನದೊಂದಿಗೆ 5 ವರ್ಷ, 5 ವರ್ಷ ಅಲ್ಲ 50 ವರ್ಷ ಜಾತ್ರೆ ಆದ್ರೂ ಕೂಡ ಪ್ರವಚನ ಆಗಿದ್ದಿಲ್ಲ. ಇದೇ ಪ್ರಪ್ರಥಮ ಬಾರಿಗೆ ಈ ಊರಲ್ಲಿ ಪ್ರವಚನ ಕಾರ್ಯಕ್ರಮ, ಅದು ಜಾತ್ರಾ ನಿಮಿತ್ತವಾಗಿ. ಅದಕ್ಕೆ 5 ದಿವಸ ಆ ಕರಿಯಪ್ಪ ತಾತನ ಜೀವನವನ್ನು ಕುರಿತು, ಆತನ ಲೀಲೆಗಳನ್ನು ಕುರಿತು ಈ ಗ್ರಾಮದಲ್ಲಿ 5 ದಿವಸ ಪ್ರವಚನ ಮಾಡ್ರಿ ಅನ್ನತಕ್ಕಂಥ ಒಂದು ಊರ ದೈವದವರೆಲ್ಲರೂ ಕೂಡಿ ನಮ್ಮನ್ನ ಕರೆದುಕೊಂಡು ಬಂದಿದ್ದಾರೆ. ಅದರ ನಿಮಿತ್ತವಾಗಿ ಈ ಕರಿಯಪ್ಪ ತಾತನ ಆ ಲೀಲೆಗಳನ್ನ, ಪವಾಡಗಳನ್ನ, ಆತ ಮಹಿಮಾ ಪುರುಷ, ಲೀಲಾ ಪುರುಷ, ಆತನ ಎಲ್ಲಾ ಪವಾಡಗಳನ್ನು, ಲೀಲೆಗಳನ್ನು 5 ದಿವಸ ಆತನ ಜೀವನವನ್ನು ಕುರಿತು ಪ್ರವಚನವನ್ನು ನಾವು ಇಲ್ಲಿ ಮಾಡಿ.
ನಾಡಿನ ಸಮಸ್ತ ಭಕ್ತಾದಿಗಳಿಗೆ ನಾಗಚೌತಿ ನಾಗ ಪಂಚಮಿಯ ಶುಭಾಶಯಗಳು. ಇಂದು ಹಾಲಾಪೂರ ಗ್ರಾಮದ ಆರಾಧ್ಯ ದೈವ ಶ್ರೀ ಗುರು ಕರಿಯಪ್ಪತಾತನವರ ಜಾತ್ರಾ ಮಹೋತ್ಸವವು ಅತಿ ಭಕ್ತಿ ಭಾವ ಶ್ರದ್ಧೆಯಿಂದ ಮಹಾರಥೋತ್ಸವ ಮಹಾ ಉತ್ಸಾಹ ಜರುಗುವುದು. ಇಂದು ನಾಗಚೌತಿ, ನಾಗಚೌತಿ ಎಂದು ಉಚ್ಚಾಯ ಮಹೋತ್ಸವ, ನಾಗರ ಪಂಚಮಿಯಂದು ಮಹಾರಥೋತ್ಸವ ನೆರವೇರಲಿದೆ. ಪ್ರತಿ ವರ್ಷ ಪದ್ಧತಿಯಂತೂ ಈ ವರ್ಷವೂ ಸಹ ಭಕ್ತರ ಜನಸಮೂಹದ ನಡುವೆ ಶ್ರದ್ಧಾ ಭಕ್ತಿಯೊಂದಿಗೆ ಡೊಳ್ಳು ಬಾಜಿ ಭಜಂತರೆ ಜಯಘೋಷಗಳೊಂದಿಗೆ ಮಹಾರಥೋತ್ಸವ ಉಚ್ಚಾಯ ಮಹೋತ್ಸವವು ಜರುಗುವುದು. ವರ್ಷ ವರ್ಷದಂತೆ ಸಹ ಜಾತ್ರೆಯು.
ಮತ್ತು ಅದರಂತೆ ಅನೇಕ ಆತನ ಮುಖಾಂತರವಾಗಿ ಪವಾಡಗಳು ಮಾಡಿಸಕಚ್ಚಾನ. ಯಾರು? ಕರಿಯಪ್ಪ ತಾತನ. ಯಾರ ಮುಖಾಂತರ? ಯಮನಪ್ಪ ತಳವಾರ್ ಅವರ ಮುಖಾಂತರ. ಆತ ಪೂಜಾರಿ ಯಮನಪ್ಪನು ಅಂತಾರ, ತಳವಾರ್ ಯಮನಪ್ಪನು ಅಂತಾರ. ಈ ರೀತಿ ಆಗಿರ್ತಕ್ಕಂಥ ಲೀಲೆಗಳು ಅನೇಕ ಸಲ ಬರ್ತಾ ಇದ್ದಾವ. ಇನ್ನ ಒಂದು ಸಲ ಏನಾಗಿತ್ತಂದ್ರ, ಈ ಯಾವತ್ತಿಗೂ ಈತ ಹೆಂಗ್ ಹೇಳಿದ್ದ ಹಂಗ ಆ ಬೇನೆ ಗಿಡದ ಸುತ್ತ ಒಂದು ಹುಟ್ಟುತ್ತ, ಹುಟ್ಟದಾಗ ಆ ನಾಗಪ್ಪ ವಾಸ ಮಾಡ್ತಿದ್ದ, ಆತನೇ ಕರಿಯಪ್ಪ ತಾತ ಅಂತ ಎಲ್ಲರ ಯಮನಪ್ಪ ನಂಬಿಟ್ಟಿದ್ದ, ಎಲ್ಲರೂ ನಂಬಿದ್ರು, ಅದ್ರಾಗ ಏನು ಅನುಮಾನ ಇದ್ದಿಲ್ಲ. ಇಂಥ ಒಂದು ಸಮಯದೊಳಗ ಅಲ್ಲಿ ಏನಾಗಿತ್ತಂದ್ರ, ಈ ನಮ್ಮ ಕಾಳಹಸ್ತಿ ಮಠ ಈ ಅಮೃತಾತ್ಮನವರ ಈ ನಾಟಕದ ಮಾಸ್ಟರ್ ಈಗಾಗಲೇ ವಯಸ್ಸಾಗಿದ್ದವರಿಗೆ ಅವರ ತಂದೆ ಮರೆಯ ಸ್ವಾಮಿ ಅಂತ ಇದ್ದ. ಆ ಮರೆಯ ಸ್ವಾಮಿ ಹಿಂಗ್ ಹೊಂಟಿದ್ದ ದಾರಿ ಯಮನಪ್ಪಂದ, ಪೂಜಾ ಯಮನಪ್ಪ ಮರೆಯ ತಾತ ಇಲ್ಲಿ ಬಾ ಅಂತ ಕರೆದ ನೋಡು. ಆತ ಅದಕ್ಕ ಬಂದ. ಅಲ್ಲಿ ಬೇನೆ ಗಿಡದ ಸುತ್ತ ಹುಟ್ಟೈತಲ್ಲ, ಆ ಹುಟ್ಟಿನ್ಯಾಗ ನಮ್ಮ ಕರಿಯಪ್ಪ ತಾತ ಕುಂತ್ಕೊಂಡಾನ, ನಿಮಗೆ ತೋರಿಸ್ತೇನೆ ಬಾ ಅಂತ ನೋಡು. ಅವಾಗ ಮರೆಯ ಸ್ವಾಮಿ ಅಂದಂತ, ಅಂದತ್ತ ಮರೆಯ ಸ್ವಾಮಿ. ಅವಾಗ ಯಮನಪ್ಪ ಅಂದಂತ, ಹಂಗ ಅನ್ಬೇಡ್ರಿ, ನೀವು ಸ್ವಾಮಿಯರು, ನೀವು ಜಂಗಮ ಮೂರ್ತಿಗಳು, ನೀವು ಕೂಡ ಶ್ರೇಷ್ಠರೇ, ಇದ್ರಾಗ ಏನು ಅನುಮಾನ ಪಟ್ಕೋಬೇಡ, ಬಾ ತೋರಿಸ್ತಂತ ಹೇಳಿ ಆ ಮರಿಯ ಸ್ವಾಮಿನ ಕರ್ಕೊಂಡು ಹೋಗಿ ಆ ಹುಟ್ಟಿನಾಗ ಹಿಂಗ ಕಡ್ಡಿ ಹಚ್ಚಿ ಬೆಳಕು ಮಾಡಿ ತೋರಿಸಿದ್ರೆ ನಾಗರ ಹಾವು ಕರಿಯಪ್ಪ ನೋಡಿ. ಅವಾಗ ತಂದ್ರು, ಬಟ್ಟೆ ಹಾಕಿದ್ರು, ನೀರ್ ಹಾಕಿದ್ರು. ಅವಾಗ ಅದೇ ಯಮನಪ್ಪನ ಮುಖಾಂತರ ಆ ಯಮನಪ್ಪನ ದೇಹದಲ್ಲಿ ಕರಿಯಪ್ಪ ತಾತ ಪ್ರವೇಶ ಆಗಿ ಆತನ ಮುಖಾಂತರ ಕಡ್ಡಿ ಹಚ್ಚಿ ಆ ದೀಪ ಹಚ್ಚಿದ್ರೆ ನೀರು ಹಾಕಿದ ಪ್ರಣತಿಯಲ್ಲಿ ದೀಪ ಹತ್ತಿತ್ತು. ಇದು ಒಂದು ಪವಾಡ. ಅವಾಗ ಊರಿನ ಗುರು ಹಿರಿಯರು ಒಪ್ಪಿ.
ಲಿಂಗದ ಮುಖವೇ ಜಂಗಮ.
ಹೌದು. ಆ.
ಆ ಹೆಣ್ಮಗಳ ಗಂಡ ಹೆಂಡತಿ ಪ್ರೀತಿ, ಗಂಡ ಹೆಂಡತಿ ಪ್ರೀತಿ ಇದ್ರು, ಎಲ್ಲರೂ ಪ್ರೇಮದಿಂದಲೇ ಇದ್ರು. ಮಾವ ಇದ್ದ ಮನೆಯಾಗ. ಆ ಮಾವ ಅಂದ, ಏನಮ್ಮ ಸೊಸೆ, ಇವತ್ತು ನಿಮ್ಮ ಅತ್ತಿ ಇಲ್ಲ ಹೊಲಕ್ಕೋಗ್ಯಾಳ, ಈಗ ಸಾಯಂಕಾಲದ ಸಮಯ, ಅದಕ್ಕ ಹಾಲನ್ನು ಹಿಂಡಿ ಕೊಡಮ್ಮ ಅಂದ. ಅವಾಗ ಹೆಣ್ಮಗಳ ಸೊಸಿ ಮಾವನ ಮಾತು ಮತ್ತೆ ಕೇಳಬೇಕು ಸೊಸೆ ಅಂದ್ರೆ ಅಂತ ತಿಳ್ಕೊಂಡು ಅದನ್ನ ಒಂದು ಒಂದು ಮಡಿಕೆ ತಗೊಂಡು ಅಂಕಣದಕ್ಕ ಹೋದ್ಲು. ಆ ಹೆಣ್ಮಗಳಿಗೆ ಏನೇನು ಗೊತ್ತಿಲ್ಲ, ಹಿಂಡಿಕೆನ್ನೋದ ಗೊತ್ತಿಲ್ಲ, ಶ್ರೀಮಂತರ ಮನೆಗೆ ಬೆಳೆದಾಕಿ, ಎಮ್ಮೆ ಗೊತ್ತಿಲ್ಲ, ಆಕಳ ಗೊತ್ತಿಲ್ಲ, ಆಳುಗಳು ಇಟ್ಟಿದ್ರು ಅವ್ರ ಮನೆಗೆ, ಹಿಂಡಿ ಕೊಡ್ತಿದ್ರು, ಊಟ ಮಾಡ್ತಿದ್ರು, ಕುಡಿತಿದ್ರು ಅಷ್ಟೇ. ಆದ್ರೆ ಕಷ್ಟಪಡುವುದು ಗೊತ್ತಿದ್ದಿಲ್ಲ. ನೋಡ್ರಿ, ಸಂಸ್ಕಾರ ಕೊಟ್ಟಿದ್ದಿಲ್ಲ ಅವರ. ಹೆಣ್ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕು, ಅಡಿಗೆ ಮಾಡುವುದನ್ನ, ಬದುಕು ಮಾಡುವುದನ್ನ, ಕೆಲಸ ಮಾಡುವುದನ್ನ ಸಂಸ್ಕಾರ ಕೊಟ್ರ ಅವರ ಅಲ್ಲಿ ಗಂಡನ ಮನೆಗೆ ಕೆಲಸ ಮಾಡ್ತಾರೆ. ಇಲ್ಲೇ ಸಂಸ್ಕಾರ ಇಲ್ಲ ಅಂದ್ರೆ ಅಲ್ಲಿ ಮಾಡಕ್ಕಾಗಂಗಿಲ್ಲ. ಅವಾಗ ಹೆಣ್ಮಗಳ ಅಂಕಣದಾಗ ಹೋದ್ಲು, ತಮ್ಮತ್ತಿ ಓದ್ತದ್ಲು, ಹಿಂಗ ಓದ್ತದ್ಲು ಅಂತ ಗೊತ್ತಿಲ್ಲ, ಹಾಳು ಹಿಂಡಿಕೆ ಹಿಂಗ ಓದ್ತದ್ಲು ಅಂತ ಹೋದ್ಲು. ಅವಾಗ ಮಾವ ನೋಡಿದ, ಆ ಹೆಣ್ಮಗಳಿಗೆ ಅಂಕಣದಾಗ ನಿಂತ್ಕೊಂಡ್ಲು. ನಿಂತ್ಕೊಂಡ ಮಾವ ನೋಡಿದ, ಅಲ್ಲಮ್ಮ ನಿಂತ್ಕೊಂಡೆಲ್ಲ ಹಾಲು ಹಿಂಡಂದ. ಆಯಮ್ಮ ಅಂದ್ಲು, ಹಾಲು ಹಿಂಡ್ಬೇಕಾದ್ರೆ ಏನು ಮಾಡ್ಬೇಕು, ಇದು ಅಡಲು ಎಂಡೆ ಐತೆ, ಉಚ್ಚಿ ಐತೆ, ಇದೆಲ್ಲ ಅಂಕಣ, ಈ ಅಡಲೆ ಕುಂತ್ರ ನನ್ನ ಶೀರಿ ಹೊಲಸಾತತೆ ಅಂತ ತಿಳ್ಕೊಂಡು ಎಮ್ಮೆ ದುಬ್ಬದ ಮೇಲೆ ಕುಂದ್ರಲ್ಲ ಅಂತ ಐತಿ.
ಹಾಂ, ಆಯ್ತು, ಹೋಗ್ರಿ.
ಪುಷ್ಪಂ ಕೃತವಾನ್ ಪ್ರಜವಾನ್ ಪಶುಮನ್ ಭವತೆ. ಶ್ರೀ ಗುರು ಕರಿಯಪ್ಪ ತಾತ ದೇವತಾಭ್ಯ ನಮಃ. ನಾನಾವಿಧ.
Audio Jungle.